ಶಿಗ್ಗಾಂವ್ ತಾಲೂಕು ಬಾಡ.
ನಮಸ್ಕಾರ ಬಂಧುಗಳೇ, ನಾವು ಇವತ್ತು ಶಿಗ್ಗಾಂವ್ ತಾಲೂಕು ಬಾಡ ಗ್ರಾಮ ಪಂಚಾಯತಿ.
ಇಲ್ಲಿ ಹಾವೇರಿ ಹೋಯ್ತಲ್ಲ ಸರ್? ಬರ್ರಿ ಬರ್ರಿ ಇವ್ರ ಮಲ್ಲಿಕಾರ್ಜುನ ಅವ್ರು. ಹಾ, ಏನಿಲ್ಲ ಸರ, ನಮ್ಮ ಪಕ್ಷದಿಂದ ಒಂದು ಕ- ವಿನೂತನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ ಸರ್ ನಾವು, ಸನ್ಮಾನ ಕಾರ್ಯಕ್ರಮ. ಅದಕ್ಕೆ ಸನ್ಮಾನ ಮಾಡಿದ್ರ ಅಂತಂದು ಬಂದಿದ್ವಿ.
ಬನ್ನಿ.
ಹಾರ.
ಫಸ್ಟ್ ಹಾರ.
ನೀವು ಅಂತ ಕೊಡ್ರಿ. ಮಂಜು ತಡಿ ಒಂದು ನಿಮಿಷ.
ಒಂದ್ ಸೆಕೆಂಡ್ ಇರಿ.
ಅವರು ಇವ್ರು ಬರತ್ತ ತಡ್ರಿ ಮಂಜು. ಹಾ ಮಂಜು, ಹಾ ಬರ್ರಿ.
Done sir. Done sir.
ಜಯೇಶ ಜಯೇಶ ಹ್ಮ್ ಹ್ಮ್ thanks sir. ಇಲ್ಲ ಬಿಡ್ರಿ.
ಬ್ಯಾಟ್ ತೋರಿಸು ಮತ್ತೆ.
ಏನಿಲ್ಲ ಸರ್, ಇದು ನಮ್ದು ಒಂದು ವಿನೂತನ ಕಾರ್ಯಕ್ರಮ. ನಮ್ಮ ಕೆ ಆರ್ ಎಸ್ ಪಕ್ಷ ಈ ತರ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರ್ತೇವೆ. ಎಲ್ಲಿ ಆ, ಎಲ್ಲಿ ಭ್ರಷ್ಟಾಚಾರ ಮಾಡ್ತಿರ್ತಾರ ಅಂತ ಇವ್ರನ್ನ ಹುಡುಕೊಂಡು ಒಂದು ಸನ್ಮಾನ ಮಾಡುವಂತ ಒಂದು ಕಾರ್ಯಕ್ರಮ, ಭ್ರಷ್ಟ ಅಧಿಕಾರಿಗಳಿಗೆ ಸನ್ಮಾನ ಅಂತ ಒಂದು ಕಾರ್ಯಕ್ರಮ, ವಿನೂತನ ಒಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ.
ಭ್ರಷ್ಟ ಅಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮ.
ಅದಕ್ಕೆ ಸಂಬಂಧಪಟ್ಟಂಗ ನೀವು ಇಲ್ಲಿ ಪಂಚಾಯತಿಯಲ್ಲಿ ಕೆಲವೊಂದು ಅಕ್ರಮಗಳು ನಡೆದವು, ಈಗಾಗಲೇ ಲೋಕಾಯುಕ್ತದಲ್ಲಿ ತನಿಖೆ ಇದೆ ಅಂತಂದು ನಾವು ಕೇಳ್ಪಟ್ವಿ. ಅದಕ್ಕೊಂದು ಸನ್ಮಾನ ಮಾಡಿದ್ರ ಅಂತಂದು ಬಂದು ಇದು ಮಾಡಿದ್ವಿ. Thank you, cooperative ಮಾಡಿದ್ವಿ. ನಮಸ್ಕಾರ.
ಮಾತಾಡೋಕೆ.
ಅಲ್ಲ, ಇವ್ರ ಕೈ ಕೊಡ್ರಿ, ಒಬ್ರು ಯಾರು ಕೈ ನೀವು ಹೋರಿ, ಒಂದು ಸ್ವಲ್ಪ ಹಿಡ್ಕೊರಿ.
ಯಾರು ಬರ್ತಾರೆ?
ಬರ್ರಿ, ಇಲ್ಲೇ ಬರ್ರಿ.
ಬರ್ರಿ ಬರ್ರಿ, ಇಲ್ಲ ಬರ್ರಿ.
ಹಾಂ.
ಹಿಡ್ಕೊಡ್ರಿ, ಅಲ್ಲಿ ಹೋಗಿ ಹಿಂಗೆ ಹಿಡ್ಕೊಡ್ರಿ. ಅಲ್ಲಿ ನಾವೆಲ್ಲ ಕಟ್ ಉಲ್ಟಾ ಅದು ಮುಟ್ಟು ಮಾಡ್ಬಿಡಿ. ಪಿನ್ಷನ್ ಕೊಡಿ.
ಹಾ. ನಮಸ್ತೆ ಬಂಧುಗಳೇ, ನಮ್ಮ ಪಕ್ಷದ ಆ, ಹಾವೇರಿ ಅಂದ್ರೆ ಹಾವೇರಿ ಜಿಲ್ಲಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಆ, ಸಿಗ್ಗಾವಿ ತಾಲೂಕು ಅಧ್ಯಕ್ಷರು ಹಾಗೂ ಇಲ್ಲಿ ಬಾಡ ಗ್ರಾಮದ ಗ- ವಾರ್ಡ್ ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ಆ, ಇವತ್ತಿನ ನಮ್ಮ ಸನ್ಮಾನ ಕಾರ್ಯಕ್ರಮ ಯಾವ ರೀತಿ ಅಂದ್ರೆ, karnatakaಗೆ karnatakaದಲ್ಲಿ ಭ್ರಷ್ಟ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವರಿಗೆ ಭ್ರಷ್ಟಾಚಾರದ ಆ, ಒಂದು ಆ, ನಿರೂಪಣೆ ಕೊಡುವಂತ ಮೂಲಕ ನಮ್ಮ karnataka ರಾಷ್ಟ್ರ ಸಮಿತಿ ಮಾಡ್ತಾ ಇದೆ. ಯಾವ ರೀತಿಯಲ್ಲಿ ಭ್ರಷ್ಟಾಚಾರ ಮಾಡಿ ಅವ್ರು ಯಾವ ತರ ಮೆರೆದ ಅಂತ ಅವರ ಮುಖಕ್ಕೆ ಅರ್ಥ ಮಾಡ್ಕೊಂಡಂತ ಪೋಷನ್ ಇದು. ಆ, ಭ್ರಷ್ಟ ಅಧಿಕಾರಿಗಳು ಆ, ಎಲ್ಲರೂ ತೂತಿ ತುಂಬಾ ಬೇಗಳಲ್ಲಿ ಬೈತಾರೆ, ನಾವು ಆ ತರ ಮಾಡ್ತಾ ಇಲ್ಲ. ಅಪ್ಪ ನೀನು ಪುಣ್ಯಾತ್ಮ, ನೀನ್ ಇಷ್ಟ್ರ ಮಟ್ಟಿಗೆ ನೀನು ಕೋಟ್ಯಾಧಿಕ ಏನು ಕೋಟಿಗಟ್ಟಲೆ ದುಡ್ಡು ಗಳಿಸಿದೀಯಾ, ಅದಕ್ಕೆ ನಿಮ್ಗೆ ಸರ್ಕಾರದ ಸರ್ ಏನು ಸಂಬಳ ಸಾಕಾಗ್ತಾ ಇಲ್ಲ. ರೈತರ ರಕ್ತ ಹೀರಿ ಬರುವಂತ ಆ, ದೇಣಿಗೆ ಏನು ಕ- ಲಂಚವನ್ನು ತೆಗೆದುಕೊಂಡು ನೀನು ಆ, ಕೋಟಿ ಕೋಟಿ ಆಸ್ತಿ ಮಾಡ್ಕೊಂಡು, ಅಷ್ಟೇ ಅಲ್ಲದೆ ರೈತರಿಗೆ ಒಂದು ಏನು ಬರುವಂತ ಸರ್ಕಾರದ ದುಡ್ಡನ್ನು ತಿಂದು ನುಂಗಿ ಹಾಕಿದ ಅಷ್ಟೇ ಅಲ್ದೇನೆ ಅದ್ರ ಜೊತೆ ನೀನು ಸ್ಯಾಲ್ರಿ ಏನು ಸಂಬಳ, ನಮ್ಮ ದೇಣಿಗೆ ದುಡ್ಡಲ್ಲೇ ಅವ್ನು ಸಂಬಳ ತಗೊಳೋದು, ಆ ದುಡ್ಡು ಸಾಕಾಗಲ್ಲ, ಮತ್ತೆ ರೈತರ ಕಡೆಯಿಂದ ದುಡ್ಡು ತಗೊಂಡು ಆ ಈ ರೀತಿ ಮಾಡಿದೀಯಾ, ಅದಕ್ಕೆ ನೀನು ಇಷ್ಟು ಒಳ್ಳೆಯವನೇ ಆಗಿದ್ಯಾ ಅಂತ ಹೇಳಿ ಅಂತ ನಮ್ಮ ಕರ್ನಾಟಕ ರಾಷ್ಟ್ರೀಯ ಸಮಿತಿ ಪಕ್ಷದಿಂದ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಎಲ್ಲಾ ಜಿಲ್ಲೆಗಳಲ್ಲಿ ಎಲ್ಲಾ ಗ್ರಾಮಗಳಲ್ಲಿ ಮಾಡ್ತಾ ಇದ್ದೇವೆ. ನಾವು ಹಾವೇರಿ ಜಿಲ್ಲೆಯಲ್ಲಿ ಆ ಏನು ಒಂದು ಆರು ತಿಂಗಳಿಂದ ಮಾಡ್ಬೇಕು ಮಾಡ್ ಮಾಡ್ಬೇಕಂತ ಭಾವನೆಯಿಂದ ಬರ್ತಾ ಇದ್ದೇವೆ. ಅತಿ ಶೀಘ್ರದಲ್ಲೇ ನಮ್ಗೊಂದು news ಬಂತು ಹೋದ ವಾರದಲ್ಲಿ, ಅದಕ್ಕೆ ಇಲ್ಲ ಬಾಡ ಗ್ರಾಮದ ಪಿ ಡಿ ಒ ಮಾಡ್ಲೇಬೇಕು ಅನ್ನುವಂತ ಪ್ಲಾನಿಂಗ್ ಹಾಕೊಂಡು ನಾವು ಇವತ್ತು ಬಾಡ ಗ್ರಾಮಕ್ಕೆ ಬಂದಿದ್ದೇವೆ. ಬಾಡ ಗ್ರಾಮ ಅಂದ್ರೆ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ನಾವು ಪ್ರಪ್ರಥಮ ಬಾರಿ ಸಿಗಾವಿಗೆ ಒಂದು ವರ್ಷದ ಹಿಂದೆ ಬಂದಿರೋದು ನಾವು ಇಲ್ಲಿಗೆ. ಅಲ್ಲಿಂದನೇ ನಾವು ಪ್ರಾರಂಭ ಮಾಡಿದ್ದೇವೆ. ಗ್ರಾಮ ಪಂಚಾಯತಿಗಳ ವೇರಿ ಏನು ಹಳ್ಳಿಗಳಲ್ಲಿ ಸಂದೇಶ ಮಾಡೋದು, ಕಾರ್ಯಕ್ರಮ ಮಾಡ್ಬೇಕು. ಕಾರ್ಯಕ್ರಮ ಮಾಡಿದಾಗ ಗ್ರಾಮ ಪಂಚಾಯತಿ ಏನೋ ಹಳ್ಳಿಗಳ ಜನರು ಲಿಸ್ಟ್ ಕೊಡ್ತಾ ಇದ್ರು. ಆ ಲಿಸ್ಟ್ ಅಲ್ಲಿ ಯಾವ ರೀತಿ ಇತ್ತು ಆ ರೀತಿಯಲ್ಲಿ ಚೆಕ್ ಮಾಡಿ ಬಾಡ ಗ್ರಾಮದ ಪಿ ಡಿ ಒಗಳ ಸಂಬಂಧಪಟ್ಟಂತ ದಾಖಲಾತಿಗಳನ್ನು ತೆಗೆದುಕೊಂಡು ಮತ್ತು ಅಧಿಕಾರಿಗಳ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನಾವು ಸಬ್ಮಿಟ್ ಮಾಡಿ ಅದ್ರ ಜೊತೆ ನಮ್ಮ ಜಿಲ್ಲಾಧ್ಯಕ್ಷರು ಕೆಲಸ ಮಾಡಿದ್ರು. ಹಾಗಾಗಿ ಇವತ್ತು ಅವರು ಏನು ತನಿಖೆ ಅಧಿಕಾರಿಗಳಲ್ಲಿ ಕೆಲಸ ಅವ್ರು ಮಾಡಿದ್ದಾರೆ, ಇವರು ಅದಕ್ಕೆ ಸ್ಪಂದನೆ ಮಾಡ್ತಾ ಇದ್ದಾರೆ. ನೋಡೋಣ ಅದು ಮುಂದಿನ ದಿನಮಾನಗಳಲ್ಲಿ ಯಾವ ತರ ಆಗುತ್ತಂದ್ರೆ, ಅವರು ಸಂಬಳ ತಗೊಂಡು ಆ ಎಷ್ಟು ಪರ್ಸೆಂಟೇಜ್ ಅಂದ್ರೆ ಸಂಬಳಕ್ಕಿಂತ ತರ್ಟಿ ಸಿಕ್ಸ್ ಫೈವ್ ಪರ್ಸೆಂಟ್
ಅನ್ನು ನೂರ ಮೂವತ್ತೆಂಟು ಪಟ್ಟು
ನೂರ ಮೂವತ್ ನೂರ ಮೂವತ್ತೆಂಟು ಪಟ್ಟರಷ್ಟು ಜಾಸ್ತಿ ಅವ್ರ ಆದಾಯ ಬಂದಿರೋದು.
ಜಾಸ್ತಿ ಆಸ್ತಿ ಆಸ್ತಿ ಆದಾಯ ಬಂದ.
ಏನಂದ್ರೆ ಸರ್ಕಾರ ನೌಕರಿಗೆ ನಾವು ಏನು ಜಾಯ್ನ್ ಆಗೋಕ್ಕಿಂತ ಮುಂಚೆ ನಮ್ಮ ಆಸ್ತಿ ದಾಖಲಾತಿಗಳನ್ನು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಆ ಸಂಬಂಧಪಟ್ಟಂತ ದಾಖಲಾತಿಗೆ ಈಗಿನ ದಾಖಲಾತಿಗೆ ಅಜಗಜಾಂತರವನ್ನು ವ್ಯತ್ಯಾಸ ಇದೆ. ಈ ಏನು ಆ ಬಾಡ ಗ್ರಾಮದ ಪಿ ಡಿ ಒ ಮಾಡಿದಂತ ಹಗರಣಗಳು ಬಯಲಿ ಬರ್ತಾ ಇರುತ್ತೆ. ನೋಡೋಣ ಅದು ಮುಂದಿನ ದಿನಮಾನಗಳಲ್ಲಿ ಅವರು ಮಾಡಿದ್ದು ಅನ್ ಅದ್ರ ಜೊತೆ ಒಬ್ರಿಬ್ರು ಅಂತ ಇರಲ್ಲ, ಅವ್ರು ಯಾಕಂದ್ರೆ ಅವ್ರೊಬ್ರೇ ಮಾಡುವಂತ ಸಾಧ್ಯತೆ ಅಲ್ಲ. ಅದಕ್ಕೆ ಬೇರೆಯವರೆಲ್ಲ ಕೈ ಗುಡಿಸ್ದಾಗೆ ಪಿ ಡಿ ಒ ಮುಂದುವರಿಬೇಕಾಗತ್ತೆ. ಯಾರು ಕೈ ಗುಡಿಸ್ಲಿಕ್ಕಂದ್ರೆ ಅವ್ರು ಏನು ಮಾಡಕ್ ಆಗ್ತಿದ್ದಿಲ್ಲ. ಊರಿನ ಗ್ರಾಮದ ಏನು ಗ್ರಾಮ ಸಂಬಂಧಪಟ್ಟಂತ ಅಧಿಕಾರಿಗಳಿರುತ್ತೆ, ಆಮೇಲೆ ಅವ್ರೊಬ್ರೇ ಅಂತ ಮಾಡಕ್ಕಾಗಲ್ಲ. ಯಾಕಂದ್ರೆ ಈಗ ನಾನ್ ಬಂದಿದ್ದೀನಿ, ನಾನು ಏನಾದ್ರು ಮಾಡಕ್ಕಾಗುತ್ತಾ ಇಲ್ಲ. ನನ್ ಜೊತೆ ನಾಲ್ಕು ಮಂದಿ ಇದ್ದಾಗ ನಾನು ಏನಾದ್ರು ಮಾಡ್ಬೋದು. ಆ ತರ ಇದ್ದಾಗ ಮಾಡಿದ್ದಾರೆ, ಅದೇನೋ ಮಾಡಿದರೆ ತಪ್ಪಾಗಿದೆ. ಅವ್ರು ಮುಂದಿನ ದಿನಮಾನಗಳಲ್ಲಿ ಅದನ್ನು ತಿದ್ಕೊಂಡು ಮುಂದೆ ಹೋದ್ರೆ ಒಳ್ಳೇದು. ಆ ಇಲ್ಲ ಅಂದ್ರೆ ಮತ್ತೆ ಮುಂದಿನ ದಿನಮಾನಗಳಲ್ಲಿ ಅವ್ರು ಇನ್ನು ಆ, ಬೇರೆ.
ಬೇರೆನೆ ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ಇವತ್ತಿನ ಆ ನಮ್ಮ ಕೆ ಆರ್ ಎಸ್ ಪಕ್ಷದ ತಂಡದಿಂದ ಒಂದು ಕಾರ್ಯಕ್ರಮ ಮಾಡಿದ್ದೇವೆ. ಹಾಗಾಗಿ ಇವ ಇವತ್ತಿನ ಹೋರಾಟ ಇದು ಇಲ್ಲಿಗೆ ನಿಲ್ಲಲ್ಲ, ಮುಂದುವರಿತಾ ಇರುತ್ತೆ. ಹಾಗಾಗಿ ಮುಂದಿನ ಭ್ರಷ್ಟ ಅಧಿಕಾರಿಗಳಿಗೆ ಎಲ್ಲೆಲ್ಲಿ ಇದಾರೆ ಅವ್ರಿಗೆ ಹೋಗ್ಬಿಟ್ಟು ಸನ್ಮಾನ ಮಾಡುವಂತ ಕಾರ್ಯಕ್ರಮ ಮಾಡ್ತೇವೆ. ಅದ್ರ ಜೊತೆ ಆ ನಿಮ್ಮ ಏನು ಹಾವೇರಿ ಯಾವುದೇ ಜಿಲ್ಲೆ ಆಗ್ಲಿ, ಯಾವುದೇ ತಾಲೂಕುಗಳಲ್ಲಿ, ನಿಮ್ಮ ತಾಲೂಕುಗಳಲ್ಲಿ ಆಗುವಂತ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ ಆ ಅವ್ಗಳೆಲ್ಲ ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರಿಗೆ ನೀವು ದೂರುಗಳು ಕೊಟ್ರೆ ಆ ದೂರುಗಳಲ್ಲಿ ನಮ್ಮ ಪಕ್ಷದ ಸೈನಿಕರು ಬಂದು ಏನೇನೆಲ್ಲ ಮಾಡ್ಬೋದು ಅದ್ ಮಾಡ್ತಾರೆ. ಹಾಗಾಗಿ ನೀವು ಅವರಿಗೆ ಸಪೋರ್ಟ್ ಮಾಡಿ, ಬೆಂಬಲ ಕೊಡಿ. ನಮಸ್ತೆ.
ಹಾಂ, ಮಾತಾಡಿ ಧರ್ಮರಾಜ್ ಅವರೇ.
ಹಾ, ಈಗ ತಾನೇ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ದೀಪಾ ಮುರ್ನೂರ್ ಅವರು ಈ ಒಂದು ಭ್ರಷ್ಟಾಚಾರದ ಅಂತ ಪಿಡಿಒ ಬಗ್ಗೆ ಮಾತಾಡಿದ್ದಾರೆ. ಬರೀ ಈ ಒಂದು ಪಿಡಿಒ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಈ ಪ್ರತಿಯೊಂದು ನಮ್ಮ ತಾಲೂಕು ತಾಲೂಕಾಗಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಪಿಡಿಒ ಆಗಿರ್ಬೋದು, ಯಾವುದೇ ಭ್ರಷ್ಟ ಅಧಿಕಾರಿಗಳಾಗಿರ್ಬೋದು, ದಯವಿಟ್ಟು ಈ ಮೂಲಕ ನಾನು ಸಂದೇಶ ಕೊಡಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ, ನೀವು ಸಾರ್ವಜನಿಕರ ಹಣವನ್ನು ತಿಂದು ಬೆಳಿಬೇಡಿ. ಅವ್ರಿಗೆ ನಿಮ್ಗೆ ಸರ್ಕಾರ ಐತಂತ ನಿಮ್ಗೆ ಪ್ರತಿಯೊಂದು ನಿಮ್ಗೆ ಪೇಮೆಂಟ್ ಕೊಡುತ್ತೆ, ಟಿ ಎ ಡಿ ಎ ಇವೆಲ್ಲ ಪೇಮೆಂಟ್ ಕೊಟ್ಟು ನೀವು ನೀವು ಈ ತರ ಸಾರ್ವಜನಿಕರ ಒಂದು ಹಣಕ್ಕೆ ಕೈ ಚಾಚಿ ಚಾಚ್ತೀರ ಅಂತಂದ್ರೆ ಅದೊಂದು ದೊಡ್ಡ ಅವಮಾನ. ದಯವಿಟ್ಟು ಯಾರು ಈ ತರ ಮುಂದಿನ ದಿನಮಾನಗಳಲ್ಲಿ ಈ ತರ ಲಂಚ ತೆಗೆದುಕೊಳ್ಳೋ ಒಂದು ಕಾರ್ಯಕ್ರಮ ಮಾಡಬೇಡ್ರಿ. ಆ ತರ ಏನಾದ್ರು ಕಾರ್ಯಕ್ರಮ ಮಾಡಿದ್ರೆ ನಾವು ಇವತ್ತು ಮಾಡ್ತಕ್ಕಂತ ಪಿ ಎಲ್ಲಿ ಬಾಡಾ ಗ್ರಾಮದಲ್ಲಿ ಮಾಡ್ತಕ್ಕಂತ ಒಂದು ವಿನೂತನ ಕಾರ್ಯಕ್ರಮ ಯಾವ್ದು ಅಂತಂದ್ರೆ ಭ್ರಷ್ಟರಿಗೆ ಸನ್ಮಾನ. ಆ ಒಂದು ಕಾರ್ಯಕ್ರಮ ನಾವು ಪ್ರತಿ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಗ್ರಾಮ ಗ್ರಾಮಗಳಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಮಾಡ್ತೇವೆ ಅಂತಂದು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಹೇಳ್ತೀನಿ. ಈ ಮೂಲಕ ನಾನು ಲೈವ್ ಮುಗಿಸ್ತೀನಿ. ನಮಸ್ಕಾರ.
ಸಾಕು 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 ಸಾಕು.
ಆ, ನಮಸ್ಕಾರ ಬಂಧುಗಳೇ, ಇದೇ ತರನಾಗಿ ಬಾಡಪ್ಪ ಗ್ರಾಮ ಪಂಚಾಯತಿ ರಾಮಕೃಷ್ಣ ಅವರಿಗೆ ನಾವು
ಈಗ ಮಾಡಾಕತ್ತಲ್ಲ ನಾನು ನಿಂತೇನೆ.
ಬಾಡ ಬಂದಿದ್ದೀವಿ. ಬಟ್ ಇದೇ ಇದರಲ್ಲಿ ಜನರದು ಸ್ವಲ್ಪ ಎಚ್ಚೆತ್ಕೊಳ್ಳೋ, ಇದೇ ಥರ ಯಾವ ಥರದ ಜನರು ಕೂಡ ಎಚ್ಚೆತ್ಕೊಂಡು ಪ್ರಶ್ನೆ ಮಾಡೋಂಥವ್ರು ಆಗ್ಬೇಕು. ಪ್ರಶ್ನೆ ಮಾಡಿದರೆ ಈ ಥರ ಹಗರಣಗಳನ್ನು ನಾವು ಮಾಡಲಿಲ್ಲ ಅಂತ, ಪ್ರಶ್ನೆಗಳನ್ನು ಮಾಡಲಿಲ್ಲ ಅಂತಂದರೆ ಇಂಥ ಅಧಿಕಾರಿಗಳಿಗೆ ನಾವು ಅನುವು ಮಾಡಿಕೊಟ್ಟಂಗಾಗತ್ತೆ. ಹೀಗಾಗಿ ನಮ್ಮ ಬಂದಂಥ ಸವಲತ್ತು, ಗೌರ್ಮೆಂಟಿಂದ ಆಗಲಿ ಬಂದಂಥ ಸವಲತ್ತುಗಳನ್ನು ನಾವು ಕೇಳುವಂಥ ಕೇಳುವಂಥವ್ರಾಗಬೇಕು.
ಮಲ್ಲಿಕಾರ್ಜುನ ನನ್ನ ಫೋನ್ ಆಮೇಲೆ ಚಂದ್ರನಾಥ್ ಫೋನ್
ಅಂದರೆ ನಮ್ಮ ಸವಲತ್ತುಗಳು ಇಂಥ ಅಧಿಕಾರಿಗಳಿಗೆ ಭ್ರಷ್ಟ ಅನುಕೂಲ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಂಗಾಗುತ್ತೆ.
ಚಂದ್ರನಾಥ್ ಧರ್ಮರಾಜ
ದಯವಿಟ್ಟು ಇನ್ನೆಲ್ಲ ಜನಗಳು ಎಚ್ಚೆತ್ಕೊಂಡು ಹೆಚ್ಚೆಚ್ಚವಾಗಿ ನಮ್ಮ ಕೆ ಆರ್ ಎಸ್ party
ಎರಡು
ಮಾಡಿದ್ದಾರೆ ಮಲ್ಲಿಕಾರ್ಜುನ
support ಮಾಡಿ, ಅದೇ ಥರಗೆ ಜನತೆ ಕೂಡ ತಿಳ್ಕೊಂಡು
ಎಲ್ಲ ಭ್ರಷ್ಟಾಧಿಕಾರಿಗಳು ಮಾತಾಡ್ರಿ, ಅರ್ಧ ನಿಂತ್ರಲ್ಲ ಅವ್ರು ಇವ್ರು ಏನು ಮಾಡ್ತಾರೆ
ಮಾಡ್ಕೊಂಡು ನಾವು ಚರ್ಚೆ ನಾವು ಸ್ವಲ್ಪ.
ನೋಡೋಣ.
ಏನು ವಿಡಿಯೋನಾರ ಅದನ್ನ ಅವ್ರು ನಾನು ಕಳ್ಸಿಕೊಡ್ತಾರೆ, ನಾನು ಇದು ಸೆಂಡ್ ಮಾಡ್ತೀನಿ.
ಇದು ಚರ್ಚೆ ಇರೋಣ.
ಸರಿ, ಇಲ್ಲ, ಇದನ್ನ ಲೈವನ್ನೇ ಡೌನ್ಲೋಡ್ ಮಾಡಿ ನಿಮ್ಗೆ ಕಳಿಸ್ತೀನಿ.
ಒಳಗೆ ಯಾರು ಮಾಡಿದ್ರಿ? ನೀವು ಮಾಡಿರಿ.